ಸ್ನೇಹಿತರೆ, ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆಯ ತಿದ್ದುಪಡಿ ಬಿಲ್ ಪಾಸ್ ಆಗಿದೆ. ಈ ತಿದ್ದುಪಡಿಯಲ್ಲಿ ಬದಲಾದ ಮುಖ್ಯ ಆರು ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. Waqf Act nineteen ninety five ಎಂದಿದ್ದ ಕಾಯ್ದೆಯ ಹೆಸರನ್ನ Unified Waqf Management Empowerment Efficiency and Development Act nineteen ninety five ಎಂದು ಬದಲಾವಣೆ ಮಾಡಿ ಹೊಸ ಉಮ್ಮೀದ್ ನೀಡಿದ್ದಾರೆ. ಈ ಹಿಂದೆ ಬಳಕೆ ಮಾಡುತ್ತಿದ್ದರು ಎಂಬ ಕಾರಣವನ್ನ ನೀಡಿ ಯಾವುದೇ ಆಸ್ತಿಯನ್ನ ವಕ್ಫ್ ಎಂದು ಘೋಷಣೆ ಮಾಡಬಹುದಿತ್ತು. ಆದರೆ ಈಗ ಬಳಕೆಯ ಮೂಲಕ ವಕ್ಫ್ ಪರಿಕಲ್ಪನೆಯನ್ನ ತೆಗೆದುಹಾಕಲಾಗಿದೆ. ಈ ಹಿಂದೆ ಸರ್ಕಾರಿ ಆಸ್ತಿಯನ್ನ ವಕ್ಫ್ ಎಂದು ಘೋಷಣೆ ಮಾಡಲು ಯಾವುದೇ ಸರಿಯಾದ ನಿಬಂಧನೆಗಳಿರಲಿಲ್ಲ. ಆದರೆ ಈಗ ಸರ್ಕಾರಿ ಆಸ್ತಿಗಳನ್ನ ವಕ್ಫ್ ಎಂದು ಘೋಷಣೆ ಮಾಡುವಂತಿಲ್ಲ ಮತ್ತು ಅಂತಹ ವಿವಾದಗಳನ್ನ ಜಿಲ್ಲಾಧಿಕಾರಿಯ ನೇತೃತ್ವದಲ್ಲಿ ಬಗೆಹರಿಸಬೇಕಾಗುತ್ತದೆ. ವಕ್ಫ್ ಟ್ರಿಬ್ಯುನಲ್ನಲ್ಲಿ ಈ ಹಿಂದೆ ಇಬ್ಬರು ನ್ಯಾಯಾಧೀಶರು, ಒಬ್ಬರು ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರು ಮತ್ತೊಬ್ಬರು ಮುಸ್ಲಿಂ ಕಾನೂನಿನ ಪರಿಣಿತರು ಮಾತ್ರ ಇರುತ್ತಿದ್ದರು. ಆದರೆ ಈಗ ಮುಸ್ಲಿಂ ಕಾನೂನಿನ ಪರಿಣಿತರನ್ನ ತೆಗೆದುಹಾಕಲಾಗಿದೆ ಮತ್ತು ಜಿಲ್ಲಾ ನ್ಯಾಯಾಧೀಶರನ್ನ ಅಧ್ಯಕ್ಷರಾಗಿ ನೇಮಿಸಲಾಗಿದೆ. ಜೊತೆಗೆ ಸರ್ಕಾರದ ಜಂಟಿ ಕಾರ್ಯದರ್ಶಿ ಅವರನ್ನ ವಕ್ಫ್ ಟ್ರಿಬ್ಯುನಲ್ಗೆ ಸೇರಿಸಲಾಗಿದೆ. ಈ ಹಿಂದೆ ರಾಜ್ಯ ವಕ್ಫ್ ಮಂಡಳಿಗಳಲ್ಲಿ ಆಯ್ದ ಇಬ್ಬರು ಮುಸಲ್ಮಾನ ಸಂಸದರು, ಶಾಸಕರು ಮತ್ತು ಬಾರ್ ಕೌನ್ಸಿಲ್ನ ಸದಸ್ಯರು ಮತ್ತು ಇಬ್ಬರು ಸ್ತ್ರೀಯರಿಗೆ ಮಾತ್ರ ಅವಕಾಶವಿತ್ತು. ಆದರೆ ಈಗ ರಾಜ್ಯ ಸರ್ಕಾರದಿಂದ ನಾಮನಿರ್ದೇಶಿತ ಇಬ್ಬರು ಮುಸಲ್ಮಾನೇತರರು ಹಾಗೂ ಸುನ್ನಿ, ಶಿಯಾ ಮತ್ತು ಮುಸಲ್ಮಾನರಲ್ಲಿ ಹಿಂದುಳಿದ ವರ್ಗ, ಬೊಹ್ರಾ ಮತ್ತು ಅಘಖಾನಿ ಸಮುದಾಯದ ವ್ಯಕ್ತಿಗಳು ಹಾಗೂ ಇಬ್ಬರು ಮುಸ್ಲಿಂ ಮಹಿಳೆಯರಿಗೆ ಅವಕಾಶವನ್ನು ನೀಡಲಾಗಿದೆ. ಈ ಹಿಂದೆ ಕೇವಲ ಸುನ್ನಿ ಮತ್ತು ಶಿಯಾ ಸಮುದಾಯದವರಿಗೆ ಮಾತ್ರ ವಕ್ಫ್ ಬೋರ್ಡ್ ಇತ್ತು. ಆದರೆ ಈಗ ಮುಸಲ್ಮಾನರಲ್ಲಿ ಅತ್ಯಂತ ಹಿಂದುಳಿದ ವರ್ಗಗಳಾದ ಬೊಹ್ರಾ ಮತ್ತು ಅಘಖಾನಿ ಸಮುದಾಯಗಳಿಗೂ ಕೂಡ ವಕ್ಫ್ ಮಂಡಳಿಗಳನ್ನು ರಚಿಸಲು ಅವಕಾಶ ನೀಡಲಾಗಿದೆ. ಸ್ನೇಹಿತರೆ, ಇಲ್ಲಿರುವ ಅಂಶಗಳನ್ನು ಗಮನಿಸಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಅದೇನೆಂದರೆ, ಒಂದು ಸರ್ವಾಧಿಕಾರಿ ಸಂಸ್ಥೆಗೆ ಲಗಾಮು ಹಾಕಿ ಅದನ್ನು ಹಿಡಿತಕ್ಕೆ ತರುವ ಪ್ರಯತ್ನ ನಿಜಕ್ಕೂ ಕೇಂದ್ರ ಸರ್ಕಾರದಿಂದ ನಡೆದದ್ದು ಅತ್ಯಂತ ಶ್ಲಾಘನೀಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.